ನಮಸ್ಕಾರ, SAMRAT TV ವೀಕ್ಷಕರೆಲ್ಲರಿಗೂ ಸ್ವಾಗತ. ಜಮ್ಮು ಮತ್ತು ಕಾಶ್ಮೀರದ pahalgamನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಇಡೀ ಭಾರತವನ್ನೇ ನಡುಗಿಸಿದೆ. ಇನ್ನು ದಾಳಿಯಲ್ಲಿ ಸರಿಸುಮಾರು ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಜನ ಪ್ರವಾಸಿಗರು ಬಲಿಯಾಗಿದ್ದಾರೆ. ಉಗ್ರರ ಕೃತ್ಯಕ್ಕೆ ಇಡೀ ದೇಶವೇ ಕೊತ ಕೊತ ಅಂತ ಕುದೀತಾ ಇದೆ. ಪ್ರತಿಕಾರ ಬೇಕು, ಭಯೋತ್ಪಾದಕರ ಹುಟ್ಟಡಗಿಸಬೇಕು ಎನ್ನುವ ಕೂಗು ಇಡೀ ಭಾರತದಾದ್ಯಂತ ಕೇಳಿ ಬರ್ತಾ ಇದೆ. ಇನ್ನು ಭಾರತ ಸರ್ಕಾರ ಕೂಡ ಪಾಕ್ ವಿರುದ್ಧವಾಗಿ ಕಠಿಣ ಕ್ರಮವನ್ನ ಜರುಗಿಸಿದೆ. ಇನ್ನು ಅವರಿಗೆ ಮೂಲ ಸೌಕರ್ಯಗಳು ಏನೇನ್ ದೊರೀತಾ ಇದ್ವು ಭಾರತದಿಂದ, ಅದನ್ನು ಕೂಡ ಇದೀಗ ನಿಷೇಧವನ್ನ ಮಾಡಲಾಗ್ತಾ ಇದೆ. ಅವರಿಗೆ ನಮ್ಮ ಕಡೆಯಿಂದ ಈ ರೀತಿಯಾಗಿರುವಂತಹ ಒಂದು ಸೌಲಭ್ಯ ದೊರೀತಾ ಇರೋದ್ರಿಂದನೇ ಅವರ ಕುಮ್ಮಕ್ಕು, ಅವರ ಕೊಬ್ಬು ಇನ್ನು ಜಾಸ್ತಿ ಆಗ್ಬಿಟ್ಟಿತ್ತು. ಹೀಗಾಗಿ ಅವರಿರೋದು ಪುಟ್ಕೋಸಿ ಇಷ್ಟೇ ಇಷ್ಟು ಜಾಗದಲ್ಲಿ, ಅದು ನಮ್ಮ ಭಾರತದಲ್ಲಿ ಸಿಗುವಂತಹ ಸೌಲಭ್ಯವನ್ನ ಇಟ್ಕೊಂಡು ನಮ್ಮ ಮೇಲೆ ದಾಳಿ ನಡೆಸುವಷ್ಟರ ಮಟ್ಟಿಗೆ ಅವರ ಒಂದು ಮನಸ್ಥಿತಿ, ಹಾಗೆ ಅವರ ದೇಹ ಎಲ್ಲ, ಅವರ ಒಂದು ಪ್ರತಿಯೊಂದು ಇಂಚಿಂಚು ಏನೇನು ಒಂದು ಕೂದಲಿಂದ ಹಿಡಿದು ಒಂದು ಇಂಚಿಂಚು ಏನಿದೆ ಎಲ್ಲ ಪೂರ್ತಿ ಬಾಡಿ ಅನ್ನೋದೇ ಅವ್ರು ವಿಷ ವಿಷಕಾರಿಯಾಗಿ ತುಂಬಿಕೊಂಡ್ಬಿಟ್ಟಿದ್ದಾರೆ. ಅಷ್ಟು ಕೆಟ್ಟ ಒಂದು ವಾತಾವರಣ ಪಾಕಿಸ್ತಾನದ ಪಾಪಿಗಳ ಮೈಯಲ್ಲಿ, ಪಾಕಿಸ್ತಾನದ ಜನತೆಯಲ್ಲಿ ತುಂಬಿಕೊಂಡು ಬಿಟ್ಟಿದೆ. ಇನ್ನು ಇದರ ವಿರುದ್ಧ ಇದೀಗ ಭಾರತ ಸರ್ಕಾರ ಕೂಡ ಕಠಿಣ ಕ್ರಮವನ್ನ ತೆಗೆದುಕೊಂಡಿದ್ದು, ಉಗ್ರರ ಸಂಹಾರಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಈಗಾಗಲೇ ಹಲವಾರು ರೀತಿಯಾಗಿರುವಂತಹ ಕ್ರಮವನ್ನ ಅವರ ಮೇಲೆ ಕೈಗೊಂಡಿದ್ದು, ಪಾಕಿಸ್ತಾನದ ಪಾಪಿಗಳನ್ನ ಹುಡುಕುಡುಕಿ ಗುಂಡಿಕ್ಕಿ ಕೊಲ್ತಾ ಇದ್ದಾರೆ. ಅವರ ವಿರುದ್ಧವಾಗಿ ಭಾರತ ಸರ್ಕಾರ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾ ಇದೆಯಲ್ಲ, ಇದಕ್ಕೂ ಇನ್ನೂ ಮೀರಿ ಅಂತಹ ಪಾಪಿಗಳನ್ನ ಸಿಕ್ಕರೆ ಜೀವಂತವಾಗಿ ಸುಟ್ಟು ಹಾಕಬೇಕು. ಪಾಕಿಸ್ತಾನದ ಪಾಪಿಗಳು ನಮ್ಮ ವಿರುದ್ಧವಾಗಿ ಈ ರೀತಿಯಾಗಿರುವಂತಹ ಷಡ್ಯಂತ್ರವನ್ನ ಹೂಡ್ತಾ ಇದ್ದಾರಲ್ಲ, ಇಂಥವರಾಗೆ ನಮ್ಮ ಭಾರತದಿಂದ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಪಾಕಿಸ್ತಾನದವರು ಇನ್ನೊಂದ್ ರೀ ಇನ್ನೊಂದ್ಸತಿ ನಮ್ಮ ಮೇಲೆ ಏನಾದ್ರೂ ದಾಳಿ ನಡೆಸ್ಬೇಕು ಅಂದ್ರೆ ಅವರಿಗೆ ನೆನಪಾಗ್ಬೇಕು ನಾವು ಕೊಟ್ಟಿರುವಂತಹ ಚಿತ್ರ ಹಿಂಸೆ. ನಾವು ಶಾಂತಿಯುತ ದೇಶದವರು, ನಮ್ಮಲ್ಲಿ ಶಾಂತಿಯುತ ವಾತಾವರಣ ನಿರ್ಮಾಣವಾಗಿರುತ್ತೆ. ಪ್ರತಿಯೊಬ್ಬ ಭಾರತೀಯರ ತುಂಬಾ ಒಳ್ಳೆ ಮನಸ್ಥಿತಿ ಇರುತ್ತೆ. ಇಂತಹ ಪಾಕಿಸ್ತಾನದ ಪಾಪಿಗಳು ನಮ್ಮನ್ನ ಕೆರಳಿಸ್ತಾರೆ, ನಮ್ಮ ನಮ್ಮ ಒಂದು ಒಳ್ಳೆತನವನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ನಾವು ಎಷ್ಟು ಒಳ್ಳೆಯವರು, ಅದಕ್ಕಿಂತ ಹತ್ತು ಪಟ್ಟು ಕೆಟ್ಟವರು ನಮ್ಮ ತಂಟೆಗೆ ಬಂದ್ರೆ ಬಿಡಲ್ಲ ಅನ್ನೋದನ್ನ ಇದೀಗ ಭಾರತ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಇನ್ನೂ ತೋರಿಸ್ತಾ ಇಲ್ಲ, ಒಂದು ತರ್ಟಿ ಪರ್ಸೆಂಟ್ ತೋರಿಸ್ತಾ ಇದೆ. ಹಂಡ್ರೆಡಕ್ಕೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ತೋರಿಸಿದಾಗ ಅವ್ರಿಗೆ ಗೊತ್ತಾಗುತ್ತೆ. ಈಗ ಆಲ್ರೆಡಿ ಎಲ್ಲಾ ಸೌಲಭ್ಯವನ್ನ ಕಟ್ ಮಾಡಲಾಗಿದೆ. ತುತ್ತ ಅನ್ನಕ್ಕೂ ಪರದಾಡುವ ಪರಿಸ್ಥಿತಿ, ಅವರವರೇ ಕಿತ್ತಾಡ್ಕೊಂಡು ಸಾಯ್ಬೇಕು ಅಂತ ಪರಿಸ್ಥಿತಿ ಪಾಕಿಸ್ತಾನಕ್ಕೆ ನಿರ್ಮಾಣ ಆಗ್ಬೇಕಾಗ ಆಗ್ಬೇಕಾಗಿದೆ ಅಲ್ವಾ? ಇದರ ನಡುವೆ pahalgam ದಾಳಿ ವಿಚಾರದಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬಗ್ಗೆ ಕೆಲವು ಊಹಾಪೂಹ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಈ ಬಗ್ಗೆ ಭಾರಿ ವಿವಾದ ಮಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ಕಾರಣ ಅಂದ್ರೆ ಈ ಒಂದು ರಾಹುಲ್ ಗಾಂಧಿ ಮೇಲೆ ಏನು ಪೋಸ್ಟ್ ಒಂದನ್ನ ಹಾಕಿದ್ದಾರೆ, ಈ ಒಂದು ವಿಚಾರ ಭಾರೀ ವಿವಾದಕ್ಕೆ ಕಾರಣವಾಗ್ತಾ ಇದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿ ಸಂಬಂಧ ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಭಾರೀ ಚರ್ಚೆಗಳು ನಡೀತಾ ಇದೆ. ಇನ್ನೊಂದೆಡೆ ಕಾಂಗ್ರೆಸ್ ನಾಯಕರ ರಾಹುಲ್ ಗಾಂಧಿ ಅವರು ವಿದೇಶಗಳಿಗೆ ಹೋಗುವಾಗ್ಲೆಲ್ಲ ಕಾಶ್ಮೀರದಲ್ಲಿ ಒಂದಲ್ಲ ಒಂದು ದಾಳಿ ನಡೆಯುತ್ತೆ, ಯಾಕೆ ಈ ರೀತಿಯಾಗಿ ದಾಳಿಗಳು ನಡೀತಾ ಇದೆ ಎಂದು ಕರ್ನಾಟಕ ಬಿಜೆಪಿ I T S L ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದು ಇದೀಗ ಭಾರಿ ವಿವಾದಕ್ಕೆ ಚರ್ಚೆ ಆಗ್ತಾ ಇದೆ. ಇನ್ನು ಸಂಬಂಧಪಟ್ಟಂತಹ ಪ್ರದೇಶದ ಕಾಂಗ್ರೆಸ್ ಕಮಿಟಿ ಕಾನೂನು ಏನಿದೆ ಇದರ ವಿರುದ್ಧವಾಗಿ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು. ಮಾನವ ಹಕ್ಕುಗಳ ಸಂಘದ ಅಧ್ಯಕ್ಷ ಏನು ಈ ಒಂದು ರಾಹುಲ್ ಗಾಂಧಿ ವಿರುದ್ಧವಾಗಿರುವಂತಹ ಪೋಸ್ಟ್ಗೆ ಪ್ರತಿಕಾರವನ್ನ ತೀರಿಸ್ಕೋಬೇಕು ಅಂತ ಕಂಪ್ಲೇಂಟ್ ಒಂದನ್ನ ನೀಡಲಾಗಿದೆ. ಬಿಜೆಪಿ ವಿರುದ್ಧವಾಗಿ ಈ ಒಂದು ದೂರನ್ನ ನೀಡಲಾಗಿದೆ. ಮಾನವ ಹಕ್ಕುಗಳ ಸಂಘದ ಅಧ್ಯಕ್ಷರಾಗಿರುವಂತಹ ಸಿ ಎಂ ಧನ್ರ ಧನಂಜಯ್ ಧನಂಜಯ್ ಅವರು ದೂರನ್ನ ನೀಡಿದ್ದಾರೆ. ಇನ್ನು ಈ ದೂರಿನ ಮೇರೆಗೆ ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿ I T cell ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಯಾಕಂದ್ರೆ ಬಿಜೆಪಿ ಅವರು ಏನು ಒಂದು ಪೋಸ್ಟ್ ಹಾಕಿದ್ದಾರೆ, ರಾಹುಲ್ ಗಾಂಧಿ ಅವರು ಬೇರೆ ದೇಶಕ್ಕೆ ಹೋದಾಗ ಯಾಕೆ ನಮ್ಮ ದೇಶದಲ್ಲಿ ದಾಳಿಗಳು ಸಂಭವಿಸ್ತವೆ, ಕೆಲವು ಒಂದು ನಾಲ್ಕೈದು ಬಾರಿ ಈ ರೀತಿ ಪ್ರಕರಣಗಳು ನಡೆದಿದೆ, ಎರಡು ಮೂರು ಸತಿ ಈ ರೀತಿ ಆಗಿದೆ. ಹೀಗಾಗಿ ಬಿಜೆಪಿಯವರು ರಾಹುಲ್ ಗಾಂಧಿ ಮೇಲೆ ಈ ಒಂದು ಹೇಳಿಕೆಯನ್ನ ನೀಡಿದ್ದು, ಪೋಸ್ಟ್ ಒಂದನ್ನ ಹಾಕಿದ್ದು ಭಾರಿ ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನು ಪಹಲ್ಗಾಮ್ನಲ್ಲಿ ಕಾಶ್ಮೀರದಲ್ಲಿ ನಡೆದಂತಹ ಉಗ್ರರ ದಾಳಿಯ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಅವರ ಭಾವಚಿತ್ರವನ್ನ ಸೇರಿಸಿ every time it Rahul Gandhi leaves to this country something unfold back to home ಅಂತ ಬಿಜೆಪಿ ಅವರು ಪೋಸ್ಟ್ ಒಂದನ್ನ ಹಾಕಿದ್ದಾರೆ. ಈ ರೀತಿಯಾಗಿ ಲೈನ್ಗಳನ್ನ ಬರೆದಿದ್ದಾರೆ. ಇನ್ನು ಹ್ಯಾಶ್ ಟ್ಯಾಗ್ ಕೂಡ ಹಾಕಿದ್ದಾರೆ, Pahalgam tourist attack hash Hindus ಅಂತ ಹಾಕಿದ್ದಾರೆ. ಯಾಕಂದ್ರೆ ಬೇರೆ ದೇಶಕ್ಕೆ ರಾಹುಲ್ ಗಾಂಧಿ ಅವರು ಹೋದಾಗ್ಲೇ ಈ ರೀತಿ ದಾಳಿಗಳು ಯಾಕೆ ನಡೀತಾ ಇದೆ, ಯಾಕೆ ಹಾಗಿದ್ರೆ ಇವರೇನಾದ್ರೂ ಹೇಳ್ ಮಾಡ್ಸಿದಾರಾ ಅಂತ ಬಿಜೆಪಿ ಪಕ್ಷದವರು ಇವರ ಮೇಲೆ ಹಾಕ್ತಾ ಇದ್ದಾರೆ. ಯಾರು ಮಾಡ್ಸಿದಾರೋ ಈ ಪಾಪಿಗಳು ಗೊತ್ತಿಲ್ಲ, ಯಾವ ಪಾಪಿಗಳು ಮಾಡ್ಸಿದಾರೋ ಗೊತ್ತಿಲ್ಲ, ಆದ್ರೆ ಬಿಜೆಪಿ ಪಕ್ಷದ ನಾಯಕರೆಲ್ಲ ಈ ರಾಹುಲ್ ಗಾಂಧಿ ಅವರು ಮಾಡ್ಸಿದ್ದಾರೆ ಅಂದ್ರೆ ರಾಹುಲ್ ಗಾಂಧಿ ಬೇರೆ ದೇಶಕ್ಕೆ ಹೋದಾಗ ಯಾಕೆ ಈ ರೀತಿ ಆಗುತ್ತೆ, ಅವ್ರೇನಾದ್ರೂ ಮಾಡ್ಸಿದಾರಾ, ಈ ರೀತಿಯಾಗಿ ಪೋಸ್ಟ್ಗಳನ್ನ ಹಾಕಿದ್ದಾರೆ. ನಿಜಕ್ಕೂ ಈ ರೀತಿಯಾಗಿ ಯಾರು ಮಾಡ್ಸಿದಾರೋ ಇನ್ನೂ ಕೂಡ ಹೊರಬಿದ್ದಿಲ್ಲ, ಈ ಮಾಹಿತಿ ಇನ್ನೂ ಕೂಡ ಹೊರಬಿದ್ದಿಲ್ಲ ಯಾರು ಮಾಡ್ಸಿದ್ದಾರೆ ಅಂತ. ಬಟ್ ಆ ಒಂದು ಉಗ್ರಗಾಮಿಗಳ ತಂಡ ಏನಿದೆ ಅದು ನಾವೇ ಮಾಡಿದ್ದು ಅಂತ ಒಪ್ಕೊಂಡಿದ್ದಾರೆ.
ಆದ್ರೆ ಅಂಥವರು ಧೈರ್ಯವಾಗಿ ನಾವೇ ಮಾಡಿದ್ದು ಅಂತ ಮುಂದೆ ಬರ್ತಾ ಇದ್ದಾರಂತೆ. ಅನ್ ಅಂಥವ್ರಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು, ಅವ್ರ ಮೂಲಕ ನಾವು ಬಾಯಿ ಬಿಡಿಸ್ಬೇಕಾಗಿದೆ. ಅವ್ರು ಗುಂಡಿಕ್ಕಿ ಕೊಲ್ತೀನಿ ಅಂತ ಅಂದ್ರೂ ಅಂಥದಕ್ಕೂ ಸಿದ್ಧ ಆಗಿರ್ತಾರವ್ರು. ಯಾಕಂದ್ರೆ ಅಷ್ಟು ಪಾಪಿಗಳ ಮನಸ್ಸು ಅಷ್ಟೊಂದು ವಿಷಮುಕ್ತವಾಗಿ ಸೇರ್ಕೊಂಡ್ಬಿಟ್ಟಿರುತ್ತೆ, ಅಂದ್ರೆ ವಿಷಕಾರಿಯಾಗಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಅಷ್ಟೊಂದು ವಿಷವನ್ನ ತುಂಬಿಕೊಂಡು ಇನ್ನೊಬ್ಬರ ಜೀವನ ಹಾಳು ಮಾಡೋದು, ಇನ್ನೊಂದು ದೇಶವನ್ನ ಹಾಳು ಮಾಡೋಕೆ ಅಂತಾನೆ ಇಂಥವ್ರು ಹುಟ್ಟುಕೊಂಡಿರ್ತಾರೆ. ಹಾಗಾಗಿ ಈ ರೀತಿಯಾಗಿರುವಂತಹ ಜನ ಇರೋಕೆ ಬಿಡಬಾರ್ದು. ನಮ್ಮ ಈಗ ಭಾರತ ಸರ್ಕಾರ ಏನು ಈ ಒಂದು ಕ್ರಮವನ್ನ ಕೈಗೊಂಡಿದೆ, ಅವರನ್ನ ಸಿಕ್ಕ ಸಿಕ್ಕಲ್ಲಿ ಗುಂಡಿಕ್ಕಿ ಹೆಂಗ ಕೊಲ್ತಾ ಇದ್ದಾರೆ, ಅವ್ರ ಮೇಲೆ ಅಟ್ಯಾಕ್ ಯಾವ ರೀತಿ ಮಾಡ್ತಿದ್ದಾರೆ, ಈ ರೀತಿಯಾಗಿ ಕೆಲವು ಎರಡು ಮೂರು ಜನ ಏನು ಅವರು ಒಪ್ಕೊಂಡಿದ್ದಾರೆ, ಅವರ ಮುಖಾಂತರ ಪಾಕಿಸ್ತಾನದಲ್ಲಿರುವಂತಹ ಪಾಪಿಗಳ ಈ ಒಂದು ಕರಾಳತೆಯನ್ನ ಅಡಗಿಸ್ಬೇಕು, ಹುಟ್ಟಡಗಿಸ್ಬೇಕು ಅವ್ರದನ್ನ. ಅವರು ಯಾವ ರೀತಿಯಾಗಿ ಧೈರ್ಯದಿಂದ ಇರೋದಿಷ್ಟು, ನಮ್ಮ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳು ಎಷ್ಟು, ಅವರ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳು ಎಷ್ಟು, ನಮ್ಮ ಹತ್ರ ಇರುವಂತಹ ಸೈನ್ಯ ಎಷ್ಟು ಎಂಬುದು ಅವ್ರಿಗೆ ಯೋಚನೆ ಇಲ್ಲ ಅನ್ಸುತ್ತೆ. ನಮ್ಮ ಒಂದು ತಂಟೆಗೆ ಬಂದ್ರೆ ಏನ್ ಗತಿ ಆಗುತ್ತೆ ಅನ್ನೋ ಯೋಚನೆ ಇಲ್ಲ. ಈ ರೀತಿಯಾಗಿರುವಂತಹ ಕೆಲಸವನ್ನ ಪಾಪಿಗಳು ಮಾಡಿ ನಮ್ಮ ದೇಶದಲ್ಲಿ ಇರುವಂತಹ ಶಾಂತಿಯನ್ನ ಹದಗೆಡಿಸಿಬಿಟ್ಟಿದ್ದಾರೆ. ಏನೋ ಕಾಶ್ಮೀರ ಒಂದು ನಮಗೆ ಪ್ರವಾಸಿ ತಾಣವಾಗಿತ್ತು, ಯಾವ ರೀತಿ ಜನ ಅಲ್ಲಿ ಹೋಗಕ್ ಹೆದರ್ತಾ ಇದ್ರು. ಆದ್ರೆ ಈಗ ಏನೋ ಒಂದು ಐದು ವರ್ಷ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಅದಾದ ಮೇಲೆ ಜನ ಅಲ್ಲಿಗೆ ಹೋಗಕ್ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ವಾಸಿಸುವಂತಹ ಸ್ಥಳದಲ್ಲಿ ವಾಸವ ಇರುವಂತಹ ಜನರು ಕೂಡ ಅಲ್ಲಿ ಇರೋಕೆ ಹೆದರ್ತಾ ಇದ್ರು. ಆದ್ರೆ ಈಗ ಏ ಒಂದು ಮೂರ್ನಾಲ್ಕು ವರ್ಷದಿಂದ ಅಲ್ಲಿ ಜನ ಹೋಗ್ತಾ ಇದ್ರು. ಯಾಕಂದ್ರೆ ಪ್ರವಾಸಿಗರನ್ನೇ ಅವಲಂಬಿಸಿರುವಂತಹ ಒಂದು ಪ್ರದೇಶ ಅದು. ಅಲ್ಲಿ ಏನು ಇನ್ಕಮ್ ಬಂದರೂ ಅದು ಪ್ರವಾಸಿಗರಿಂದ ಮಾತ್ರ ಬರುತ್ತೆ. ಹೀಗಾಗಿ ಅಂಥ ಒಂದು ಸ್ಥಳವನ್ನು ನಾವು ಎಂಜಾಯ್ ಮಾಡಲಿಕ್ಕೆ ಒಂದು ಒಂದು ಮನಸ್ಥಿತಿಯನ್ನು, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಪ್ರವಾಸವನ್ನು ಕೈಗೊಳ್ಳಬೇಕು ಅಂತ ಅಲ್ಲಿಗೆ ಹೋಗ್ತಾ ಇದ್ರು. ಆದರೆ ಈ ಒಂದು ಪರಿಸ್ಥಿತಿಯನ್ನ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ಅಲ್ಲಿ ಇನ್ನೊಂದ್ಸತಿ ಯಾರು ಹೋಗ್ಬಾರ್ದಪ್ಪ ಅನ್ನೋ ಪರಿಸ್ಥಿತಿ ಈಗ ಆಲ್ರೆಡಿ ಎಲ್ಲರ ಮನೋಭಾವನೆ, ಎಲ್ಲರ ಒಂದು ಮನದಲ್ಲಿ ಈ ರೀತಿಯಾಗಿರುವಂತಹ ಯೋಚನೆಗಳು ಶುರುವಾಗಿದ್ದಾವೆ. ಯಾಕಂದ್ರೆ ಅಷ್ಟೊಂದು ಭಯೋತ್ಪಾದಕತೆ, ಅಷ್ಟೊಂದು ಕರಾಳತೆ ಅಲ್ಲಿ ನಡೆದು ಹೋಗ್ಬಿಟ್ಟಿದೆ. ಇನ್ನು ರಾಹುಲ್ ಗಾಂಧಿ ಅವರ ವಿರುದ್ಧವಾಗಿ ಈ ಒಂದು ಪೋಸ್ಟ್ ಅನ್ನ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಈ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿದ್ದು, ಶಾಂತಿಗೆ ಧಕ್ಕೆ ತರಬಲ್ಲದಾಗಿದ್ದು, ಗುಂಪುಗಳ ನಡುವೆ ದ್ವೇಷ ಬೆಳೆಸುವ ಉದ್ದೇಶದಿಂದ ಮಾಡಲ್ಪಟ್ಟಿದೆ ಅಂತ ಕಾಂಗ್ರೆಸ್ ನಾಯಕರು ಬಿಜೆಪಿ ವಿರುದ್ಧ ಪ್ರತಿದಾಳಿಯನ್ನು ನಡೆಸ್ತಾ ಇದ್ದಾರೆ. ಈ ರೀತಿಯಾಗಿರುವ ಹೇಳಿಕೆಯನ್ನ ನೀಡ್ತಿದ್ದಾರೆ. ಯಾಕೆ ಈ ಪೋಸ್ಟ್ ಹಾಕಿದ್ರೋ ಗೊತ್ತಿಲ್ಲ, ಈ ರೀತಿಯಾಗಿ ಗಲಭೆಗಳು ಯಾಕೆ ಆಗ್ತಾ ಇದ್ದಾವೋ ಗೊತ್ತಿಲ್ಲ, ಯಾರು ಹೇಳಿ ಮಾಡಿಸ್ತಿದ್ದಾರೋ ಅದೂ ಗೊತ್ತಿಲ್ಲ.
ಈ ರೀತಿಯಾಗಿ ಮಾಡಿಸ್ತಿರೋರು ಪಾಪಿಗಳು ಯಾರಿದಾರೋ ಅಂತಹ ಕರಾಳ ಮುಖ ಹೊರಗಡೆ ಬೀಳಬೇಕಾಗಿದೆ. ಇನ್ನು ಇದರ ಜೊತೆಗೆ ರಾಹುಲ್ ಗಾಂಧಿಯವರ ಗೌರವಕ್ಕೆ ಧಕ್ಕೆ ಉಂಟು ಮಾಡುವಂತಹ ಅವಹೇಳನಕಾರಿ ಹಾಗೂ ಸುಳ್ಳು ಮಾಹಿತಿಯೊಂದಿಗೆ ಈ ಪೋಸ್ಟ್ ಅನ್ನ ಪ್ರಕಟಿಸಲಾಗಿದೆ ಎಂದು ದೂರಿನಲ್ಲಿ ಕಾಂಗ್ರೆಸ್ ಅವರು ಉಲ್ಲೇಖವನ್ನ ಮಾಡಿದ್ದಾರಂತೆ. ಆದ್ರೆ ಈ ಪೋಸ್ಟು ಹಾಕಿದ್ದು ಬಿಜೆಪಿಯವರು, ಕಾಂಗ್ರೆಸ್ ಇದ್ರ ವಿರುದ್ಧವಾಗಿ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ನಿಜಕ್ಕೂ ಆ ಒಂದು ಕೃತ್ಯವನ್ನ ಹೇಳ್ ಮಾಡ್ಸಿದ್ರು ಅಥವಾ ಭಯೋತ್ಪಾದಕರೇ ಮಾಡಿದ್ರೋ ಗೊತ್ತಿಲ್ಲ, ಬಟ್ ಯಾವ ಪಾಪಿಗಳು ಮಾಡಿದ್ದಾರೆ ಅವರು ಸತ್ಯನಾಶ ಆಗಿ ಹೋಗ್ತಾರೆ. ಯಾರು ಈ ರೀತಿಯಾಗಿ ಹೇಳ್ಬಿಟ್ಟು ಮಾಡಿಸಿದ್ದಾರೆ ಅಂತ ಪಾಪಿಗಳು ಈ ಭೂಮಿ ಮೇಲೆ ತುಂಬಾ ದಿನ ಬದುಕಲ್ಲ, ಅವರು ಅದೇ ರೀತಿಯಾಗಿ ನರಳಿ ನರಳಿ ಸಾಯೋದಂತೂ ಪಕ್ಕಾ ಅಲ್ವಾ. ಇನ್ನು ಇಂತಹ ಅಕ್ರಮ ನಡವಳಿಕೆ ಸಂಬಂಧಪಟ್ಟಂತೆ ಬಿಜೆಪಿ ಕರ್ನಾಟಕ I T ಸೆಲ್ನ ಮುಖ್ಯಸ್ಥರು ಹಾಗೂ ಇತರರ ವಿರುದ್ಧವಾಗಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಧನಂಜಯ್ ಅವರು ಪೊಲೀಸ್ ಇಲಾಖೆಗೆ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರಂತೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡಲಾಗಿದ್ದು, ಪೊಲೀಸರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ಕೈಗೊಂಡಿದ್ದಾರಂತೆ ಈಗಾಗಲೇ. ಇನ್ನು ಈ ದಾಳಿ ಏನ್ ನಡೆದಿದೆ ಕಾಶ್ಮೀರದಲ್ಲಿ ಇಡೀ ಭಾರತವನ್ನೇ ಬೆಚ್ಚಿ ಬೀಳಿಸಿದೆ. ಉಗ್ರ ಗಾಮಿಗಳ ಹುಟ್ಟಡಗಿಸಲು ಇದೀಗ ನಮ್ಮ ಸರ್ಕಾರ ಸಿದ್ಧತೆಯನ್ನ ನಡೆಸಿಕೊಂಡಿದೆ. ಅವರ ಒಂದು ಏನು ಆ ಉಗ್ರಗಾಮಿಗಳಿದ್ದಾರೆ ಅಂಥವರನ್ನ ಹುಡುಕಿ ಹುಡುಕಿ ಗುಂಡು ಗುಂಡು ಹಾರಿಸಿ ಅವರನ್ನ ಸಾಯಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಶಿಕ್ಷೆ ಆಗ್ಬೇಕಾಗಿದೆ ಅದೇ ರೀತಿಯಾಗಿ ಅವ್ರಿಗೆ ಶಿಕ್ಷೆಯನ್ನು ಒದಗಿಸ್ತಾ ಇದ್ದಾರೆ. ಆದ್ರೆ ಇಷ್ಟೇ ಏನ್ ಸಾಲಲ್ಲ ಅಂತ ಇಡೀ ಪಾಕಿಸ್ತಾನದಲ್ಲಿರುವಂತಹ ಅಂತ ಉಗ್ರಗಾಮಿಗಳು, ಅಂತಹ ದುರಾಳ ಅಂದ್ರೆ ಕೆಟ್ಟ ಒಂದು ಮನೋಭಾವನೆ, ಅವ್ರು ಮನುಷ್ಯರೇ ಅಲ್ಲ, ರಾಕ್ಷಸ ಗುಣಕ್ಕಿಂತ ಇನ್ನೂ ಅತಿ ಹೆಚ್ಚು ಯಾರಿರ್ತಾರೆ ಅಂಥವರೇ ಈ ತರ ಕೃತ್ಯವನ್ನ ಮಾಡೋದು. ಹಾಗಾಗಿ ಪಾಕಿಸ್ತಾನದಲ್ಲಿ ಇರುವಂತಹ ಯಾರ್ಯಾರು ಈ ರೀತಿ ಕೃತ್ಯವನ್ನ ಎಸಗ್ತಾ ಇದ್ದಾರೆ ಅಂತ ಪಾಪಿಗಳಿಗೆ ಇನ್ನೂ ಶಿಕ್ಷೆ ಹೆಚ್ಚಿನ ರೀತಿಯಲ್ಲಾಗಬೇಕು. ಪಾಕ್ನಲ್ಲಿರುವಂತಹ ಪ್ರತಿಯೊಬ್ಬ ಇಂತಹ ದುರಾಳ ಒಂದು ಮನಸ್ಥಿತಿ ಇರುವಂತಹವರಿಗೆ ನಮ್ಮ ಸರ್ಕಾರ, ಭಾರತ ಸರ್ಕಾರ ಅವರ ಹುಟ್ಟಡಗಿಸಬೇಕು. ಅವರು ಕಂಡು ಕಂಡಲ್ಲಿ ಅವರಿಗೆ ಬೆಂಕಿ ಹಚ್ಚಿ ಅವ್ರಿಗೆ ಗುಂಡಿನ ದಾಳಿಯನ್ನ ನಡೆಸಿ ಅಂಥವರನ್ನ ಸರ್ವನಾಶ ಮಾಡಬೇಕು. ಅಂದಾಗ್ಲೇ ಇಂತಹ ಉಗ್ರ ಗಾಮಿಗಳು ಮತ್ತೆ ಹುಟ್ಟುಕೊಳ್ಳಲು ಸಾಧ್ಯ ಆಗಲ್ಲ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ SAMRAT TV. ಇದು ಸದಾನಂದವರೊಂದಿಗೆ.